ಏನು ಅದ್ಭುತ ಗುರು ಇದು, ಬಹಳ ದೊಡ್ಡ ಇದ್ರದ್ದು ಇದು. ಈ ತರ ನಾವು ಮುಕ್ಕೋದ್ರಿಂದ ಸ್ನೇಹಿತರೆ ಏನಾಗುತ್ತಪ್ಪ ಅಂತಂದ್ರೆ, ಯಾವತ್ತಲೂ ನಮ್ಮ ರಕ್ತ ತಲೆಯಿಂದ ತಳಕ್ ಹೋಗಿರ್ತದೆ ಪಾದಕ್ಕೆ. ಅದು ಇನ್ನೊಂದು ಇರುವಾಗ ಪಾದದಿಂದ ತಲೆಗೆ ಹೋಗಿರಂಗಿಲ್ಲ ಉಲ್ಟಾ, ಬಟ್ ಇದ್ರೊಳಗೆ ಹೋಗುತ್ತೆ. ಈ ತರ ನಾವು ಮುಕ್ಕೊಂಡು ಹಿಂಗೆ ಹೋಗುತ್ತೆ. ಆಮೇಲೆ ಇದು ಹೆಂಗೆ ಎಕ್ಸರ್ಸೈಸ್ ಅಂದ್ರೆ, ಸ್ಟಮಕ್ ಅನ್ನ ನಾವು ಪೇಟ್ ಕಡಿಮೆ ಮಾಡ್ಲಿಕ್ಕೆ, ಈ ರಿಬ್ಸ್ ಅನ್ನ ನಾವು ಏನ್ ಬಂದಲ್ಲ ಹೊಟ್ಟಿ, ಈ ಸದ್ ಎಕ್ಸಾಂಪಲ್ ಅಂದೇ ಇದು ಹೊಟ್ಟಿ, ಈ ಹೊಟ್ಟಿ ಕಡಿಮೆ ಮಾಡ್ಲಿಕ್ಕೆ ನೋಡ್ರಿ ಇದು ಹೆಂಗಾಗುತ್ತೆ ಎಕ್ಸರ್ಸೈಸ್. ಈ ತರ ಇಲ್ಲದಲ್ಲ ಇದನ್ನ ಈ ತರ ಇವೇನಾಗುತ್ತಂದ್ರೆ ಸೈಡ್ ಸೆಟಪ್ ಅಂತ ಕರಿತೀವಿ. ಈ ಸೈಡ್ಸ್ ಎಲ್ಲ ರಿಂಗ್ಸ್ಗಳು ಏನಿರ್ತಾವಲ್ಲ, ಇವೆಲ್ಲಾನು ಕಡಿಮೆ ಮಾಡ್ಕೋತ ಹೋಗ್ತದ. ಒಳ್ಳೇದು. ಇನ್ನ ಊಟ ಮಾಡಿಲ್ಲ, ಅದಕ್ಕೆ ಈ ತರ ಎಕ್ಸರ್ಸೈಸ್ ಮಾಡತ್ತೀನಿ. ಊಟ ಮಾಡಿದ್ರೆ ಮಾಡಕ್ ಆಗ್ತಿದ್ದಿಲ್ಲ.
ಕುಂತ ಹಿಂಗೆ ಇದನ್ನ ಮಾಡೋದು.
ವಾವ್, ಎಷ್ಟು ಚಂದ ಐತ್ ನೋಡ್ರಿ. ಎಷ್ಟೊಂದು ಸರ್ಕಾರ ಎಷ್ಟೊಂದು ಇದಕ್ಕೆ ಒಂದು ಖರ್ಚು ಮಾಡಿದಾರೆ ನೋಡ್ರಿ. ಯಾಕಂದ್ರೆ ನಾವ್ ಇಲ್ಲೆಲ್ಲ ಗಾರ್ಡನ್ ಬಂದು ವಾಕಿಂಗ್ ಮಾಡಿ, ಬೇಕಾದ್ರೆ ನೀವು ರನ್ನಿಂಗ್ ಮಾಡಿ, ಓಡಾಟ ಮಾಡಿ, ಆಮೇಲೆ ನಿಮ್ಮ ಹೆಲ್ತ್ ಸಲುವಾಗಿ, ನಾಗರಿಕರ ಸಲುವಾಗಿ ಎಷ್ಟೊಂದು ಸರ್ಕಾರ ಖರ್ಚು ಮಾಡಕತ್ತಂದ್ರೆ.
ಇಲ್ಲಿ